ನಾಡಪ್ರಭು ಕೆಂಪೇಗೌಡ ಜಯಂತಿಗೆ ತಾಲೂಕು ಮಟ್ಟದ ಅಧಿಕಾರಿಗಳ ಗೈರು, ತಹಶೀಲ್ದಾರ್ ಎಂ ರೇಣುಕಾ ಕೆಂಡಾಮಂಡಲ.
ಇವೆಲ್ಲ ನಾವು ಮುಂದೆ ಕ್ರಮ ಮಾಡ್ತೀವಿ. ಈಗ ನೋಡ್ತೀವಿ ಯಾರು ಬಂದಿಲ್ಲ. ಮುಂದೆ ಕ್ರಮ DC ಅವ್ರಿಗೆ ಲೆಟರ್
ಅಂದ್ರೆ ವರ್ಷ ಒಂದು ಸಾರಿ ನಾಡ ಉತ್ಸವ ಮಾಡೋದು, ಇವಕ್ಕೆಲ್ಲ ಪ್ರೋಗ್ರೆಸ್ ಕೊಡ್ತೀವಿ.
ನೋಡ್ರಿ, ಅವರು ಅನ್ಎಜುಕೇಟೆಡ್ ಅಲ್ಲ, ಜವಾಬ್ದಾರಿ ಇರೋ ಆಫೀಸರ್ಸ್ಗಳು ಇದ್ದಾರೆ. ಪದೇ ಪದೇ ಹೇಳ್ಸ್ಕೊಳೋದಲ್ಲ ಅವರು. ಹೌದಾ? ಅವ್ರ ನೌಕರರು ಅವರು.
ಅಟೆಂಡ್.
ಅವ್ರಿಗೆ ಬರ್ಬೇಕನ್ನ ಪರಿಜ್ಞಾನ ಇರ್ಬೇಕು ಅಷ್ಟೇ.
ಹಾಂ.
ಮಾಡಿದಾರೆ, ಅವ್ರು ಬರ್ಬೇಕು ಅವ್ರು.
ಹಾಂ.
ಈಗ ಬಂದರೆ ಕೆಲವೊಂದು ವಿಷಯ ಮಾತಾಡೋದಿರ್ತವೆ.
ಇದಕ್ಕೆಲ್ಲ ನೋಟಿಸ್ ಕೊಡಬೇಕು, ಅದೆಲ್ಲ ಅದು ಮಾಡೋ ಪದ್ಧತಿ ಅಲ್ಲ ಅದು. ಏನಾರು ಇದ್ರೆ ಹೇಳಿ ಕೇಳಿ ಹೋಗ್ಬೇಕು, ಒಬ್ಬ ಜವಾಬ್ದಾರಿ ಸ್ಥಾನದಾಗಿದ್ದು.
ಹಾಂ.
ಇದು ವೀಕ್ಷಕರ, ಕೂಡ್ಲಿಗಿಯಲ್ಲಿ ಇಂದು ನಾಡಪ್ರಭು ಕೆಂಪೇಗೌಡ ಜಯಂತಿಯ ಅಂಗವಾಗಿ ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ಅಧ್ಯಕ್ಷರಾದ ತಹಶೀಲ್ದಾರರ ನೇತೃತ್ವದಲ್ಲಿ ಸರಳವಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಲಾಯಿತು.
ನಾವು
ಈ ಕಾರ್ಯಕ್ರಮದಲ್ಲಿ ಒಕ್ಕಲಿಗ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಹಾಂ,
ಕಾರ್ಯಕ್ರಮಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ತಹಶೀಲ್ದಾರ್ ಈ ಸಂದರ್ಭದಲ್ಲಿ ಕಿಡಿಕಾರಿದರು. ಬನ್ನಿ, ಎಲ್ಲ ಕಾರ್ಯಕ್ರಮ ನೋಡಿಕೊಂಡು ಬರೋಣ.
ಬರ್ರಿ. ಹಾಂ, ಅವ್ರು ಕೊತ್ಲಮ್ಮ ಮೇಡಮ್ ಅವ್ರು ಬರ್ತಾರೆ ಅಂದ್ರಲ್ಲ,
ಮೇಡಮ್ ಕಳಿಸ್ತಾರೆ ಮೇಡಮ್, ಬರ್ತಾರೆ ವಿದ್ಯಾರ್ಥಿಗಳು ಬಂದರೆ ಮೇಡಮ್ ಹೊರಗಿದ್ದಾರೆ.
ಹೊರಗಿದ್ದಾರೆ.
ಹೊರಗೆ.
ಎಕ್ಸಾಮ್ ಐತೆ ಬಿಡ್ರಿ ಮೇಡಮ್, ಅವ್ರು ಚೀಫ್ ಆಗ್ಯಾರ, ಎಕ್ಸಾಮ್ ಚೀಫ್ ಅವರು.
ನಮ್ಮದು ಎಕ್ಸಾಮ್ ಚೀಫ್ ಅದ, ಹೊರಗಿದ್ದಾರೆ.
ಮತ್ತೆ.
ಎಸ್ ನಿರ್ಕಲ.
ಬೈಕ್ ತಗೊಂಡು ಹೋಗ್ಬಿಡು.
ಶ್ರೀರಾಮ್.
ನಾಡಪ್ರಭು ಕೆಂಪೇಗೌಡ ಇವರ ಜಯಂತಿಯನ್ನು ಸರ್ಕಾರದಿಂದ ಮೊದಲನೇ ಬಾರಿ ಆಚರಣೆ ಮಾಡಲಿಕ್ಕೆ ಆದೇಶ ನೀಡಿರ್ತಾರೆ. ಇದನ್ನು ವಿಜೃಂಭಣೆಯಿಂದ ಮಾಡಬೇಕಾಗಿತ್ತು. ಆದರೆ ಕಾಲಾವಕಾಶ ಇಲ್ಲದೇ ಇರೋದ್ರಿಂದ ಜಿಲ್ಲಾ ಮಟ್ಟದಲ್ಲಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ತಾಲೂಕು ಮಟ್ಟದಲ್ಲಿ ವಿಜೃಂಭಣೆಯಿಂದ ಮಾಡಬೇಕಾಗಿತ್ತು. ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಂತ ಭರವಸೆ ಕೊಡ್ತಾ ಈ ಒಂದು ಜಯಂತಿ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ಕೆಲವೊಂದು ಇಲಾಖೆಗಳ ಡಿಪಾರ್ಟ್ಮೆಂಟ್
ಈಗ ಅದೇ ನಾವು ಮುಂದಿನ ಕ್ರಮ ಮಾಡ್ತೀವಿ. ಈಗ ನೋಡ್ತೀವಿ ಯಾರು ಬಂದಿಲ್ಲ, ಮುಂದಿನ ಕ್ರಮಕ್ಕೆ DC ಅವ್ರಿಗೆ ಲೆಟರ್ ಕಳಿಸ್ತೀವಿ.
ಯಾಕಂದರೆ ವರ್ಷಕ್ಕೊಂದು ಸಾರಿ ನಾಡ ಉತ್ಸವ ಬರೋದು, ಇವಕ್ಕೆಲ್ಲ ಭಾಗವಹಿಸ್ಬೇಕು ಮೇಡಮ್.
ನೋಡ್ರಿ, ಅವರು ಅನ್ಎಜುಕೇಟೆಡ್ ಅಲ್ಲ, ಜವಾಬ್ದಾರಿ ಇರೋ ಆಫೀಸರ್ಸ್ಗಳು ಇದ್ದಾರೆ. ಪದೇ ಪದೇ ಹೇಳ್ಸ್ಕೊಳೋದಲ್ಲ ಅವರು. ಹೌದಾ? ಅವ್ರ ನೌಕರರು ಅವರು, ಅವ್ರಿಗೆ ಬರ್ಬೇಕನ್ನ ಪರಿಜ್ಞಾನ ಇರ್ಬೇಕು ಅಷ್ಟೇ.
ಹ್ಞೂ ಮೇಡಮ್, ಅವ್ರು ಬರ್ಬೇಕು ಅವ್ರು.
ಹಾಂ,
ಈಗ ಬಂದರೆ ಕೆಲವೊಂದು ವಿಷಯ ಮಾತಾಡೋದಿರ್ತವೆ.
ಇದಕ್ಕೆಲ್ಲ ನೋಟಿಸ್ ಕೊಡಬೇಕು, ಅದೆಲ್ಲ ಅದು ಮಾಡೋ ಪದ್ಧತಿ ಅಲ್ಲ ಅದು. ಏನಾರು ಇದ್ರೆ ಹೇಳಿ ಕೇಳಿ ಹೋಗ್ಬೇಕು, ಒಬ್ಬ ಜವಾಬ್ದಾರಿ ಸ್ಥಾನದಾಗಿದ್ದು ನಾವು.
ಅವರ ವಚನವನ್ನು ಸ್ಮರಿಸ್ತಾ, ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ತೊಂದರೆ ಬಾರದಂತೆ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಘನ ಅಧ್ಯಕ್ಷತೆಯನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರುವಂತ ಶ್ರೀಮತಿ ಎಂ ರೇಣುಕಮ್ಮ ಮೇಡಮ್ ಅವರು ವಹಿಸ್ಕೋಬೇಕಂತೇಳಿ ಕೇಳ್ಕೊಳ್ತಾ, ಹಾಗೇನೆ ಈ ವೇದಿಕೆ ಮೇಲೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕ ಕೂಡ್ಲಿಗಿ ಘಟಕದ ಅಧ್ಯಕ್ಷರಾಗಿರುವಂತ ಶಿವರಾಜ್ ಸರ್ ಅವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಸಮಾಜವನ್ನು ರಕ್ಷಣೆಯನ್ನು ಮಾಡೋದಕ್ಕೆ ಸಂಭವಾಮಿ ಯುಗೆ ಯುಗೆ, ಯುಗ ಯುಗದಲ್ಲೂ ನಾನು ಹುಟ್ಟಿ ಬರ್ತೇನೆ ಅಂತೇಳಿ ಶ್ರೀಕೃಷ್ಣ. ಹಾಗೆ ಇವತ್ತು ನಾವೇನು ಯುಗ ಪುರುಷ ನಾಡಪ್ರಭು ಅಂತೇಳಿ ಕರೆಸ್ಕೊಳ್ತಕ್ಕಂಥ ಕೆಂಪೇಗೌಡ ಅವರ ಒಂದು ಜನ್ಮ ದಿನಾಚರಣೆಯನ್ನ 515ನೇ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ರೇಣುಕಾ ಮೇಡಮ್ ಅವರೇ, ನಮ್ಮ ಖಜಾನಾಧಿಕಾರಿಯಾದ ಪ್ರಭು ಸರ್ ಅವರೇ, ಸಾಮ್ರಾಜ್ಯ ನಮಗೆಲ್ಲ ಗೊತ್ತೇ ಇದೆ. ಮುತ್ತು ರತ್ನಗಳನ್ನ ನಾವಿವತ್ತು ಜೋಳ ಅಕ್ಕಿ ಅಳೆಯೋದು ಕಷ್ಟ, ಹೌದಿಲ್ಲ? ಜೋಳಗಳನ್ನ ಅಕ್ಕಿ ಸೇರು ಅಂದ್ರೆ ನಿಮ್ಗೆ ಗೊತ್ತಿಲ್ಲ, ಬಳ್ಳ ಅಂದ್ರೆ ಸೇರು ಅಂತ. ಸೇರು ಅಂದ್ರೆ ನಿಮ್ಗೆ ಗೊತ್ತಿದೆಯಾ? ಕೆಜಿ ಗೊತ್ತಿದೆ. ಸೇರು ಅಂದ್ರೆ ಹಳ್ಳಿ ಮಕ್ಳಿಗೆ ಗೊತ್ತಿರ್ಬೋದು, ಸಿಟಿ ಮಕ್ಳಿಗೆ ಸೇರು ಅಂದ್ರೆ ಗೊತ್ತಿಲ್ಲ ಸ್ಥಿತಿ ನಿರ್ಮಾಣ ಆಗಿದೆ. ಅಂತಹ ವೈಭವದ ಸಾಮ್ರಾಜ್ಯದ ಒಬ್ಬ ಸಾಮಂತರಾಗಿ ಯಲಹಂಕದಲ್ಲಿ ಇದ್ದು ನಾಡಪ್ರಭುವಾಗಿ ಸಮಾಜವನ್ನ ಇವತ್ತು ನಾವೇನು ಬೆಂಗಳೂರು ಅಂತ ಹೇಳಿದ್ರೆ ಅದಕ್ಕೆ ಕಾರಣೀಕರ್ತರೆ ನಾಡಪ್ರಭು ವಿ ಕೆಂಪೇಗೌಡ ಅವರು. ಅದಕ್ಕೆ ಅವ್ರು ನಾಡಪ್ರಭು ಅಂತ ಕರಿತಾ ಹೋಗ್ತಾರೆ. 500 ವರ್ಷಗಳಿಂದ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಅವರು ಈ ಪಟ್ಟಣ ಹೇಗೆ ಅಭಿವೃದ್ಧಿಯನ್ನು ಹೊಂದಬೇಕು, ಹೇಗೆ ಹೊಂದುತ್ತೆ, ಎಲ್ಲಿವರೆಗೂ ಹೊಂದುತ್ತೆ ಅಂತ ಸುಮಾರು 40 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ 4 ದಿಕ್ಕಿಗೆ 4 ಗೋಪುರಗಳನ್ನು ಕಟ್ಟಿಸಿದ್ರು ಆಗಿನ ಕಾಲದಲ್ಲಿ ಅವರು. ಇವತ್ತು ಆ ಗೋಪುರಗಳನ್ನ ಮೀರಿ ಬೆಂಗಳೂರು ಬೆಳೆದಿದೆ. ಬೆಂದ ಕಾಳು ಆಗಿನ ಒಂದು ಹೆಸರು, ಈಗ ಬೆಂಗಳೂರು. ಆ 4 ಗೋಪುರಗಳನ್ನು ದಾಟಿ ಇವತ್ತು ಬೆಂಗಳೂರಾಗಿ ಬೆಳೆದಿದೆ. ಜಗತ್ತಿಗೆ ಬೆಂಗಳೂರು ಗೊತ್ತಿಲ್ಲ ಅನ್ನೋರು ಜಗತ್ತಲ್ಲಿ ಯಾರೂ ಇಲ್ಲ. ಅಂತಹ ಒಂದು ಅದ್ಭುತ ಒಂದು ಪಟ್ಟಣವಾಗಿ ಬೆಳೆಯೋದಕ್ಕೆ ನಮ್ಮ ನಾಡಪ್ರಭು ಕೆಂಪೇಗೌಡ ಅವರ ಒಂದು ದಿನಾಚರಣೆಯನ್ನ ನಾವಿವತ್ತು ಆಚರಣೆ ಮಾಡ್ತಿದ್ದೇವೆ. ಹೆಚ್ಚಿಗೆ ಮಾತಾಡ್ತಿದ್ದೆ, ನಮ್ಮ ಸಾರ್ ಇದ್ದಾರೆ, ಅವರಿಗೆ ಅವಕಾಶ ಬೇಕು. ಹಾಗಾಗಿ ಭಾಗಿಯಾದ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಸಮಾಜದ ಮುಖಂಡರಿಗೆ ಹೇಳ್ತಾ ಈ ಕಾರ್ಯಕ್ರಮಕ್ಕೆ.
ನಡೆಸಿರತಕ್ಕಂಥವರು. ಕೆಲವು ಶಾಸನಗಳು, ಕೆಲವು ಸಾಹಿತ್ಯದ ಕೃತಿಗಳು ಕೂಡ ಇವರ ಬಗ್ಗೆ ಉಲ್ಲೇಖ ಮಾಡಿವೆ. ಮಾಗಡಿ, ಹಲಸೂರು ಮುಂತಾದ ಸ್ಥಳಗಳಲ್ಲಿ ಸಿಕ್ಕಿರ್ತಕ್ಕಂಥ, ಯಲಹಂಕದಲ್ಲಿ ಸಿಕ್ಕಿರ್ತಕ್ಕಂಥ ಕೆಲವೊಂದು ಶಿಲಾಶಾಸನಗಳು, ತಾಮ್ರ ಶಾಸನಗಳು ಕೂಡ ಇವರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತವೆ. ಸಾಹಿತ್ಯ ಕೃತಿಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಒಂದು ಎರಡು ಇವೆ. ವೀರಭದ್ರ ವಿಜಯಂ ಅಂತ ಒಂದು, ಕೆಂಪಗೌಡ ಜಯ ಪ್ರಶಸ್ತಿ ಅಂತಕ್ಕಂಥ ಮತ್ತೊಂದು ಕೃತಿ ಇವರ ಈ ವಂಶಸ್ಥರ ಅರಸರ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಕೆಂಪೇಗೌಡರ ಕಾರ್ಯ ಸಾಧನೆಗಳ ಬಗ್ಗೆ ನಮಗೆ ಮಾಹಿತಿಯನ್ನು ನೀಡ್ತಾರೆ. ನೋಡಿ, ರಣಭೈರೇಗೌಡರಿಂದ ಹಿಡಿದು ಆನಂತರ ಜಯಗೌಡ, ಕೆಂಪನಂಜೇಗೌಡ, ನಂತರ ಮೂರನೆಯವರೇ, ನಾಲ್ಕನೆಯವರೇ ಮೊದಲನೇ ಕೆಂಪೇಗೌಡ ಅಂತಕ್ಕಂಥವ್ರು. ಅವ್ರ ನಂತರ ಅವರು ಕೆಂಪೇಗೌಡ, ಮೂರನೇ ಕೆಂಪೇಗೌಡ, ದೊಡ್ಡ ವೀರಪ್ಪಗೌಡ, ಕೊನೆಯವರೇ ಕೆಂಚ ವೀರಪ್ಪ ಗೌಡರು ಆಳ್ವಿಕೆ ಮಾಡಿದರು. ವಂಶದ ಒಂದನೇ ಕೆಂಪೇಗೌಡರು ಅಂತ ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೋಡಿ, ಈ ವಂಶದ ವಂಶಸ್ಥರು, ಇವರ ಪೂರ್ವಜರು ಮೂಲತಃ ಕಾಂಚೀಪುರದವರು, ತಮಿಳುನಾಡಿನ ಮೂಲದವರು ಅಂತ ಕೆಲವು ಇತಿಹಾಸಕಾರರು ಉಲ್ಲೇಖಿಸ್ತಾರೆ. ಇನ್ನು ಕೆಲವರು ಇವರ ಮೂಲ ತೆಲುಗು, ಅಂದ್ರೆ ಆಂಧ್ರದ ಮೂಲದಿಂದ ಬಂದವರು ಅಂತ ಕೆಲವರು ಹೇಳ್ತಾರೆ. ಆದ್ರೆ ಇನ್ನು ಕೆಲವು ಇತಿಹಾಸಕಾರರಿಲ್ಲ, ಇವರು ಎಲ್ಲಿಂದಲೂ ಬಂದವರಲ್ಲ, ಇದೇ ನಾಡಿನಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ಅನ್ನೋ ವಾದನೂ ಕೂಡ ಇದೆ. ಅದೇನೇ ಇರಲಿ, ಈ ನಾಡಿನಲ್ಲಿ ಇದ್ದುಕೊಂಡು ಈ ನಾಡಿನ ಸೇವೆಗಾಗಿ ಕಟಿಬದ್ಧರಾಗಿ ಈ ನಾಡನ್ನು ಕಟ್ಟಿರ್ತಕ್ಕಂಥ ವಂಶಸ್ಥರಂದ್ರೆ ಯಲಹಂಕ ನಾಡಪ್ರಭುಗಳಂತ ನಾವು ಮರೆಯಬಾರದು. 14ನೇ ಶತಮಾನದಿಂದ ಇವರ ಆಳ್ವಿಕೆ ಪ್ರಾರಂಭವಾಯಿತು. ಆಗಲೇ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ನಮ್ಮ ನಾಡಿನಲ್ಲಿ, ಈ ದಕ್ಷಿಣ ಭಾರತದಲ್ಲಿ ಆಗಲೇ ಪ್ರಸಿದ್ಧವಾಗಿತ್ತು. ಅಂತಹ ವಿಜಯನಗರ ಸಾಮ್ರಾಜ್ಯದ ಅಧೀನ ಅರಸರಾಗಿ ಇವರು ರಾಜ್ಯಭಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಈ ವಂಶಸ್ಥರ ಮೂಲ ಪುರುಷ ರಣಭೈರವ ಅಂತ. ಅವರು ಮೊದಲಿಗೆ ಬೆಂಗಳೂರು ಹತ್ರ ಅವಧಿ ಅಥವಾ ದೇವನಹಳ್ಳಿಗೆ ಬಂದು ನೆಲೆಸಿದರು. ಮೂಲತಃ ಇವರು ರೈತಾಪಿ ಕುಟುಂಬಕ್ಕೆ ಸೇರಿದವರು. ಒಕ್ಕಲತನವನ್ನ ಮಾಡುತ್ತಾ ತಮ್ಮದೇ ಆದ ಒಂದು ಸಮುದಾಯವನ್ನ ಕಟ್ಟಿಕೊಂಡು ಒಂದು ಸಂಸ್ಥಾನವನ್ನ ಕಟ್ಟಿಕೊಂಡ್ರು. ವಿಜಯನಗರದ ಅರಸರಿಗೆ ಹತ್ತಿರವಾದರು, ಅವರ ಅಧೀನರಾಗಿ ಒಂದು ಸಂಸ್ಥಾನವನ್ನು ಕಟ್ಟಿ ಆಳತೊಡಗಿದರು ಅಂತ ಇತಿಹಾಸದಲ್ಲಿ ಉಲ್ಲೇಖ ಇರುವುದನ್ನ ನಾವು ನೋಡ್ತೀವಿ. ಇವರ ಕುಲದೇವರಂದ್ರೆ ಕೆಂಪ ಅಂತ ಹೇಳ್ತೀವಿ. ಇವತ್ತಿಗೂ ಕೂಡ ಬೆಂಗಳೂರು ಭಾಗದಲ್ಲಿ ಅನೇಕ ಜನರು ಆರಾಧಿಸ್ತಕ್ಕಂಥ ಒಂದು ಕುಲದೇವತೆ ಕೆಂಚಮ್ಮ ಅಥವಾ ಕೆಂಪಮ್ಮ, ಮತ್ತೊಂದು ಭೈರವ ದೇವರು ಅಂತ ಹೇಳ್ತೀವಿ.